Pavagada ತಾಲೂಕಿನಾದ್ಯಂತ ಬರಗಾಲ ಇದ್ದು ರಾಸುಗಳಿಗೆ ಮೇವು ದೊರೆಯದಿರುವ ಪರಿಸ್ಥಿತಿಯನ್ನ ಅರಿತು ಮೇವು ಬ್ಯಾಂಕುಗಳನ್ನು ಆರಂಭಿಸಲಾಗಿದೆ ಎಂದು ಮಧುಗಿರಿ ಉಪ ವಿಭಾಗಾಧಿಕಾರಿ ಗೋಟೂರು ಶಿವಪ್ಪ ತಿಳಿಸಿದ್ದಾರೆ. ವೈಎನ್ ಹೊಸಕೋಟೆ ಗ್ರಾಮದ ಸಿದ್ದಲಿಂಗೇಶ್ವರ ಉಣ್ಣೆ ಕೈಮಗ್ಗ ನೇಕಾರಿಕೆ ಸೊಸೈಟಿ ಆವರಣದಲ್ಲಿ ಗುರುವಾರ ಮೇವು ಬ್ಯಾಂಕ್ ಆರಂಭಿಸಿ ಮಾತನಾಡಿದ ಅವರು, ಮಳೆ ಇಲ್ಲದೆ ದನಕರುಗಳಿಗೆ ಹುಲ್ಲು ದೊರೆಯುತ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ನಾಗಲಮಡಿಕೆಯಲ್ಲಿ ಒಂದು ತಿಂಗಳ ಹಿಂದೆ ಮೇವು ಬ್ಯಾಂಕು ಆರಂಭಿಸಿದ್ದು, ಬಹಳಷ್ಟು ರೈತರು ಅದರ ಉಪಯೋಗ ಪಡೀತಾ ಇದ್ದಾರೆ. ಈ ಭಾಗದ ರೈತರ ಒತ್ತಾಯದ ಮೇರೆಗೆ ಜಿಲ್ಲಾಧಿಕಾರಿಗಳ ಮಾರ್ಗಸೂಚಿಯಂತೆ ವೈಎನ್ ಹೊಸಕೋಟೆಯಲ್ಲೂ ಮೇವು ಬ್ಯಾಂಕ್ ಅನ್ನು ಆರಂಭಿಸಲಾಗಿದೆ. ರೈತರು ಇದರ ಸದುಪಯೋಗ ಪಡೆದುಕೊಂಡು ಜಾನುವಾರುಗಳಿಗೆ ಮೇವು ನೀಡಿ ರಕ್ಷಣೆ ಮಾಡಿಕೊಳ್ಳಬೇಕು ಎಂದರು. ಪ್ರತಿ ಜಾನುವಾರಿಗೆ ದಿನವೊಂದಕ್ಕೆ 6 ಕೆಜಿ ಮೇವು ನೀಡಲಾಗುತ್ತೆ. ಪ್ರತಿ ಕೆಜಿಗೂ 2 ರೂಪಾಯಿಯಂತೆ ರೈತರು ಹಣ ಪಾವತಿಸಿ ಸಾಗಾಟದ ಅನುಕೂಲಕ್ಕಾಗಿ ಒಮ್ಮೆಲೆ 7 ದಿನಗಳಿಗೆ ಆಗುವಷ್ಟು ಮೇವನ್ನ ಪಡೆಯಬಹುದಾಗಿದೆ. ಅಗತ್ಯ ಇರುವ ರೈತರು ಪಶು ಆಸ್ಪತ್ರೆಯಲ್ಲಿ ದಾಖಲೆಗಳನ್ನ ಒದಗಿಸಿ ಕಾರ್ಡ್ ಪಡೆದುಕೊಂಡು ಬಂದರೆ ಅದರ ಆಧಾರದಲ್ಲಿ ಮೇವು ನೀಡಲಾಗುವುದು ಎಂದರು. ಹುಲ್ಲನ್ನ ವಿವಿಧ ಪ್ರದೇಶಗಳಿಂದ ಪಡೆಯಲಾಗ್ತಾ ಇದ್ದು, ಟೆಂಡರ್ದಾರರು ಉತ್ತಮ ಗುಣಮಟ್ಟದ ಹುಲ್ಲನ್ನ ಒದಗಿಸ್ತಾ ಇದ್ದಾರೆ. ಹುಲ್ಲಿನ ಗುಣಮಟ್ಟ ಕಡಿಮೆ ಇದೆ ಎಂದು ಕಂಡುಬಂದರೆ ಅಂತಹ ಹುಲ್ಲನ್ನ ಯಾವುದೇ ಮುಲಾಜಿಲ್ಲದೆ ವಾಪಸ್ ಕಳುಹಿಸಲಾಗುತ್ತಿದೆ. ಈ ಪ್ರದೇಶದಲ್ಲಿ ಮಳೆ ಬಂದು ಹುಲ್ಲು ಚಿಗುರುವವರೆಗೂ ಪ್ರತಿದಿನ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 3 ಗಂಟೆಯವರೆಗೆ ಮೇವು ಬ್ಯಾಂಕಿನಲ್ಲಿ ಸರ್ಕಾರದ ವತಿಯಿಂದ ಹುಲ್ಲು ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಂತೋಷ್ ಕುಮಾರ್, ಪಶುವೈದ್ಯಕೀಯ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕ ಗಿರೀಶ್ ಬಾಬುರೆಡ್ಡಿ, ಸಹಾಯಕ ನಿರ್ದೇಶಕ ಹರಿಕೇರಪ್ಪ, ಸ್ಥಳೀಯ ಪಶು ಇಲಾಖಾಧಿಕಾರಿ ಜಗನ್ನಾಥ, ಉಪ ತಹಶೀಲ್ದಾರ್ ಕಿರಣ್ ಕುಮಾರ್, ಗ್ರಾಮ ಲೆಕ್ಕಿಗ ಅಮ್ಜದ್ ಖಾನ್, ರಘುವೀರ್, ಮಂಜು, ಸಚಿನ್, ಪುನೀತ್, ಶ್ರೀಧರ್, ಪಿಡಿಒ ಜಯಣ್ಣ, ಕಾರ್ಯದರ್ಶಿ ಹನುಮಂತರಾಯಪ್ಪ, ರವೀಂದ್ರ ಹಾಗೂ ಇತರ ಗಣ್ಯರು ಹಾಜರಿದ್ದರು. ವರದಿ ನಂದೀಶ್ ನಾಯ್ಕ, ಪಾವಗಡ.
ಇಂದು ಪಾವಗಡ ತಾಲೂಕಿನಲ್ಲಿ ವೈಎನ್ ಹೊಸಕೋಟೆ ಹೋಬಳಿಯಲ್ಲಿ ನಾವು ಇದನ್ನು ಮೇವು ಬ್ಯಾಂಕನ್ನು ಓಪನ್ ಮಾಡಿದ್ದೀವಿ. ಈ ಭಾಗದ ರೈತರಿಗೆ ಹೆಚ್ಚು ಅನುಕೂಲ ಆಗಬೇಕು ಮತ್ತು ಉಪಯೋಗ ಆಗಬೇಕು ಅಂತ ದೃಷ್ಟಿಯಿಂದ ನಾವಿಲ್ಲಿ ಓಪನ್ ಮಾಡಿದ್ವಿ. ಈಗಾಗಲೇ ನಾವು ಈಗಾಗಲೇ ಆಲ್ರೆಡಿ ಮೊದಲನೇದಾಗಿ ನಾಗಲಮಡಿಕೆಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಅಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಅಲ್ಲಿ ಒಂದೇ ಕಡೆ ಮಾಡಿರೋದ್ರಿಂದ ರೈತರು ಈ ಭಾಗಕ್ಕೂ ಸಹ ಮೇವು ಬ್ಯಾಂಕು ಓಪನ್ ಮಾಡಿದರೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಡಿಕೆ ಇತ್ತು. ಆ ದೃಷ್ಟಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಮೊನ್ನೆ ವಿಸಿಟ್ ಕೊಟ್ಟಿದ್ದರು. ಅವರ ನಿರ್ದೇಶನದ ಮೇರೆಗೆ ಇಂದು ನಾವು ಇಲ್ಲಿ ನಮ್ಮ ಒಂದು ವೈಎನ್ ಹೊಸಕೋಟೆಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ನಾವು ರೈತರಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಎಲ್ಲರೂ ಶಾಂತಿಯುತವಾಗಿ ಎಲ್ರಿಗೂ ಲಭ್ಯ ಆಗುತ್ತೆ, ಎಲ್ರಿಗೂ ಪಡ್ಕೊಳ್ಳಿಕ್ಕೆ ಅಷ್ಟೇ ನಾವು ಟನ್ಗಳನ್ನು ತರಿಸ್ತಾ ಇದ್ದೀವಿ. ಶಾಂತಿಯುತವಾಗಿ ಪಡ್ಕೊಳ್ಬೇಕಂತ ಮನವಿ ಮಾಡ್ತಾ ಇದ್ದೀವಿ. ಒಬ್ಬರಿಗೆ ಒಂದು ಕರು ಒಂದು ಇದಕ್ಕೆ ಹಸುಗೆ 6 ಕೆಜಿ ಹಂಗೆ ಕೊಡ್ತಾ ಇದ್ವಿ. 1 ಕೆಜಿ ಬಂದು 2 ರೂಪಾಯಿಗೆ ಕೊಡ್ತಾ ಇದ್ವಿ. ಅದರಿಂದ ನಾವು ಮನವಿ ಮಾಡಿಕೊಳ್ಳೋದು ಶಾಂತಿಯುತವಾಗಿ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಒಂದು ದಿನಕ್ಕೆ ಲೆಕ್ಕ ಸರ್?
ಒಂದು ದಿನಕ್ಕೆ 6 ಕೆಜಿ,
ಒಂದು ದಿನಕ್ಕೆ ಒಂದು ಆಕಳಿಗೆ 6 ಕೆಜಿ.
6 ಕೆಜಿ. ಅದೇ ಒಂದು ವಾರಕ್ಕಾಗಷ್ಟು ನಾವು ಇವತ್ತು ಕೊಡ್ತಾ ಇದ್ದೀವಿ.
ಒಂದು ವಾರಕ್ಕೆ
ಒಂದೇ ಸರಿ ಕೊಡ್ತೀವಿ. ಅವರಿಗೆ ಕ್ಯಾರಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಕೊಡ್ತಾ ಇದ್ದೀವಿ.
ಸರ್, ಎಷ್ಟು ದಿವಸ ಕೊಡ್ತೀರಾ? ಮಳೆ ಬರೋವರೆಗೆ ಇರುತ್ತಾ?
ಹೌದು, ಮಳೆ ಬರೋವರೆಗೂ ಸಹ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಈಗ ಆಲ್ರೆಡಿ ನಾವು ಅಪ್ರಾಕ್ಸಿಮೇಟ್ಲಿ ನಿಯರ್ಲಿ ಒಂದು ತಿಂಗಳಾಯಿತು ನಮ್ಮ ನಾಗಲಮಡಿಕೆಯಲ್ಲಿ ಪ್ರಾರಂಭ ಆಯಿತು. ಅದೇ ರೀತಿಯಾಗಿ ಎಲ್ಲ ರೈತರಿಗೂ, ಈ pavagada ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಸರ್, ತಾಲೂಕಿನಾದ್ಯಂತ ಎಷ್ಟು ಮೇವು ಬ್ಯಾಂಕ್ ಇದೆ ಸರ್?
ಈಗ ಪ್ರೆಸೆಂಟ್ 2 ಇದೆ ತಾಲೂಕಿನ ಇಲ್ಲ.
ತಾಲೂಕಿನಾದ್ಯಂತ. ನಾಗಲಮಡಿಕೆ ಒಂದು, ಇಲ್ಲೊಂದು.
ಈಗ ಬರೀ ಹತ್ತು ರೂಪಾಯಿ ಹುಲ್ಲನ್ನು ಕೊಡ್ತೀರಾ, ಬೇರೆ ಏನು ಕೊಡೋಕೆ ಅವಕಾಶ ಇದೆಯಾ?
ಅಲ್ಲಿ ಯಾವ ರೀತಿ ಬರುತ್ತೆ, ನಾವು ಸೊಪ್ಪನ್ನು ಸಹ ತರಿಸಲಿಕ್ಕೆ ಮಾಡ್ತಾ ಇದ್ದೀವಿ. ಅಲ್ಲಿ ಡಿಮ್ಯಾಂಡು, ಅಲ್ಲಿ ಕ್ರಿಯೇಷನ್ ಆಗುತ್ತಲ್ಲ, ಆ ಕ್ರಿಯೇಷನ್ ಯಾವ ರೀತಿ ಇದೆ ಅದನ್ನು ಸಹ ಬಂದರೆ ಅದನ್ನು ಸಹ ಕೊಡ್ತಕ್ಕಂಥದ್ದು.
ಸರ್, ಈಗ ಲಿಂಗದಳ್ಳಿ ಭಾಗಕ್ಕೆ ದೂರ ಆಗುತ್ತಲ್ಲ ಸರ್, ಇಲ್ಲಿಂದ ತಗೊಳ್ಳೋ?
ನಾವು ಓವರ್ ಆಲ್ ಒಂದೊಂದು ಪ್ಲೇಸ್ಗೂ ಇಡೀ ತಾಲೂಕು ಅಂತಂದ್ರೆ ವಿಶಾಲವಾಗಿರ್ತಕ್ಕಂಥ ಪ್ರದೇಶ, ಎಲ್ರಿಗೂ ಅನುಕೂಲ ಆಗಲಿಕ್ಕೆ ಪ್ರತಿಯೊಂದು ಪ್ಲೇಸಲ್ಲಿ ಪ್ರಾರಂಭ ಮಾಡಲಿಕ್ಕೆ ಆಗಲ್ಲ. ಆದ್ದರಿಂದ ನಾವು 2 ಪ್ಲೇಸಲ್ಲಿ ನಾವು ಈಗ ಕಮೆನ್ಸ್ ಮಾಡಿ ಅಲ್ಲಿರ್ತಕ್ಕಂಥವ್ರು ಬಂದು ಅವಶ್ಯಕತೆ ಇರ್ತಕ್ಕಂಥವ್ರು ಬಂದು ತಗೊಂಡು ಹೋಗ್ಬೋದು. ದೂರ ಆಗುತ್ತೆ ಅಂತಂದ್ರೆ ಪ್ರತಿಯೊಂದು ಪ್ಲೇಸ್ನಲ್ಲಿ ಮಾಡಲಿಕ್ಕೆ ಮೆನ್ನು ಪ್ರತಿಯೊಂದು ನೋಡಿದಿರಿ ನೀವು, ಈಗ ಎಷ್ಟು ಜನ ಬೇಕು, ಏನೆಲ್ಲ ಬೇಕು ವ್ಯವಸ್ಥೆ ಅಂತಕ್ಕಂಥದ್ದು. ನಾವು ಚುನಾವಣೆ ಇದ್ದರೂ ಸಹ ನಾಗಲಮಡಿಕೆಯಲ್ಲಿ ನಾವು ಅದ್ರ ಮಧ್ಯನೂ ನಮ್ಮ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಕಂಟಿನ್ಯೂಯೇಷನ್ ಮೊದಲು ಇಡೀ ಜಿಲ್ಲೆಯಲ್ಲೇ ಮೊದಲನೇದಾಗಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಾಗಲಮಡಿಕೆ. ಆ ದೃಷ್ಟಿಯಿಂದ ಬಂದು ರೈತರಿಗೆ ದೂರ ಆಗುತ್ತೆ ಅಂತಲ್ಲ, it is ಸಮೀಪ ಆಗ್ತಕ್ಕಂಥದ್ದು ರೀತಿಯಲ್ಲೇ ನಾವು ಮಾಡಿರ್ತಕ್ಕಂಥದ್ದು.
ಸರ್, ಜಾನುವಾರುದು ಓಕೆ, ಈ ಕುರಿ ಮೇಕೆ ಅವ್ರಿಗೆ ಮೇವೇನಾದರೂ ಇದೆ ವ್ಯವಸ್ಥೆ ಮಾಡ್ತೀರಾ ಸರ್ಕಾರ?
ಇಲ್ಲ, ಅದು ಡಿಮ್ಯಾಂಡ್ ಬಂದರೆ ನಾವು ಅದನ್ನು ಪರಿಶೀಲನೆ ಮಾಡ್ತೀವಿ.
ಸ್ಟ್ಯಾಟಿಸ್ಟಿಕ್ಸ್ ಸಿಗುತ್ತೆ ಸರ್? ಈಗ ಎಷ್ಟು ಹೋಬಳಿಯಲ್ಲಿ ಎಷ್ಟಿದೆ, ತಾಲೂಕಲ್ಲಿ ಎಷ್ಟಿದೆ?
ಸಿಗುತ್ತೆ, ನಮ್ಮ ಪಶುಸಂಗೋಪನೆ ಇಲಾಖೆಯಲ್ಲಿ
ಕೊಡಿಸ್ತೀನಿ, ನಮ್ಮ ಸಹಾಯಕ ನಿರ್ದೇಶಕ.
ಈಗ ಆಂಧ್ರ ಗಡಿ ಇದು ಪಕ್ಕದ ಆಂಧ್ರ ಹಳ್ಳಿಗಳಿದೆ. ಬಹುಶಃ ಆ ರೈತರು ಬಂದು ಕೇಳಿದ್ರೆ
ಇಲ್ಲಿ ಆ ರೀತಿ ನಮ್ಮ ಕರ್ನಾಟಕದ ಜನತೆ ಮತ್ತು ನಮ್ಮ pavagadaದ ಜನತೆಗೆ, ನಮ್ಮ ತಾಲೂಕಿನ ಜನತೆಗೆ ಅನುಕೂಲವಾಗುವ ದೃಷ್ಟಿಯಿಂದ ನಾವು ಇಲ್ಲಿ ಮಾಡಿರ್ತಕ್ಕಂಥದ್ದು. ನಾಗಲಮಡಿಕೆ ದೂರ ಆಗಿತ್ತು ಸರ್, ಒಂದೇ ಸೆಂಟ್ರ್ ಆಯಿತು, ಇಲ್ಲಿಂದ ಬರೋಕ್ಕೆ ದೂರ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ರೈತರು ಮೊನ್ನೆ ಮನವಿಯನ್ನು ಹೇಳಿದಾಗ ಅನುಕೂಲ ಆಗಲಿ, ಇಲ್ಲೊಂದು ಮಧ್ಯ ಸೆಂಟ್ರಲ್ಲಿ ಒಂದು ಓಪನ್ ಮಾಡಿದಾಗ ಹೆಚ್ಚು ಅನುಕೂಲ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ನಾವು ಇಲ್ಲಿ ಪ್ರಾರಂಭ ಮಾಡಿದ್ವಿ. ಸೊ ಓನ್ಲಿ ನಮ್ಮ pavagada ತಾಲೂಕಿಗೆ ಮಾತ್ರ.
ರೈತರ ಡಾಕ್ಯುಮೆಂಟ್ಸ್ ಏನು ತರಬೇಕು ಸರ್?
ಡಾಕ್ಯುಮೆಂಟ್ಸ್ ಏನಿಲ್ಲ, ಆಲ್ರೆಡಿ ನಾವು ಪಶುಸಂಗೋಪನೆ ಇಲಾಖೆಯಿಂದ ಆ ಮನೆಯಲ್ಲಿ ಎಷ್ಟು ದನಗಳು ಇರ್ತವೆ ಅಂತಕ್ಕಂಥದ್ದು ಕಾರ್ಡನ್ನು ಇಶ್ಯೂ ಮಾಡಿರ್ತೀವಿ.
Yes sir.
Issue ಮಾಡಿರ್ತಕ್ಕಂಥದ್ದು ಬಂದರೆ ಇಲ್ಲಿ ಎಂಟ್ರಿ ಮಾಡ್ಕೊಳ್ತಾರೆ. 1 ಕೆಜಿ 2 ರೂಪಾಯಿಗೆ ಹಣ ಪಾವತಿ ಮಾಡ್ಕೊಳ್ತಾರೆ. ಪಾವತಿಸ್ಕೊಂಡು ಇಲ್ಲಿ ಕೊಡ್ತಕ್ಕಂಥದ್ದು ಮಾಡ್ತಾರೆ.
ಈಗ ಒಂದು ಸಮಸ್ಯೆ ಕಾಡ್ತಿದೆ, ಮೇವಿಗೆ ನೀರನ್ನು ಹಾಕ್ತಕ್ಕಂಥದ್ದು ಮಾಡ್ತಿದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ.
ಇಲ್ಲ. ಆ ರೀತಿಯಲ್ಲಿ ಈಗ ಬಂದಿರತಕ್ಕಂಥ ಮೇವನ್ನು ನಾವು ಚೆಕ್ ಮಾಡ್ತೇವೆ.
ಇಲ್ಲ, ಈಗ
ನಮ್ಮ ವೆಟರ್ನರಿ ಡಾಕ್ಟ್ರುಗಳು ಅದ್ರ ಕ್ವಾಲಿಟಿಯನ್ನು ಚೆಕ್ ಮಾಡ್ತಕ್ಕಂಥದ್ದಾಗುತ್ತೆ. ಫಿಟ್ ಇದ್ದರೆ ನಾವು ತಗೊಳ್ತೀವಿ, ಫಿಟ್ ಇಲ್ಲದೆ ಇದ್ದರೆ we have reject. Already ನಾವು ಎಲ್ಲಿ ನಾವು ತಗೊಳ್ಳೇಬೇಕಂತ ಕಂಡೀಷನನ್ನು ನಾವು ಆ ರೀತಿ ಇಟ್ಕೊಂಡಿಲ್ಲ. ಮತ್ತು ಕೆಟ್ಟದಾಗಿರ್ತಕ್ಕಂಥ ಮೇವನ್ನು ಕೊಡಬೇಕಂತಕ್ಕಂಥದ್ದು ಉದ್ದೇಶ ಇಲ್ಲ. ಅದನ್ನ ನಾವು ವೆಟರ್ನರಿ ಡಿಪಾರ್ಟ್ಮೆಂಟ್ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಫಿಟ್ಟಿದ್ರೆ ಮಾತ್ರ ನಾವು ಕೊಡ್ತಕ್ಕಂಥದ್ದು ನಮ್ಮ.
ಯಾವ ಪ್ರದೇಶ ಸರ್ ಬರೋದು ಹುಲ್ಲೆಲ್ಲ?
ಇಲ್ಲಿ ನಾವು ಅವನು ಎಲ್ಲಿಂದ ತರ್ತಾನೋ, ಆಂಧ್ರದಿಂದ ತರ್ತಾನೆ, ಕರ್ನಾಟಕದಿಂದನೂ ತರ್ತಾರೆ, ರಾಯಚೂರು, ಬಳ್ಳಾರಿ ಈ ಭಾಗದಿಂದ ತರ್ತಕ್ಕಂಥದ್ದು.
ಆಂಧ್ರದಿಂದ ತರ್ತಾರೆ. ಕನೇಕಲ್ಲು, ರಾಯಚೂರು, ಬಳ್ಳಾರಿ ಆ ಕಡೆಯಿಂದ, ಡ್ಯಾಮ್ ಭಾಗದಿಂದ ತರ್ತಾರೆ.
ಇಲ್ಲ, ಈಗಾಗಲೇ ಹೊಸಕೋಟೆ ಪ್ರದೇಶಕ್ಕೆ ಇದು ಕನೇಕಲ್ ಕಡೆಯಿಂದ ಸಪ್ಪೆ ಮತ್ತು ಹುಲ್ಲು ಬರ್ತಾ ಇದೆ.
ಬರ್ತಾರೆ.
ಅದೇ ಕಡೆಯಿಂದ ತರ್ತೀರಾ, ಬೇರೆ ಕಡೆಯಿಂದ ತರ್ತೀರಾ ಗೊತ್ತಾಗಲಿಲ್ಲ ಆ ವಿಚಾರ.
ಇಲ್ಲ ಇಲ್ಲ, ಅದು ಟೆಂಡರ್ ದಾರ ನಾವು ಟೆಂಡರ್ ಕರೆದಿದ್ದೀವಿ. ಅವ್ರು ಎಲ್ಲಿಂದನಾದ್ರೂ ತಂದು ಕೊಡ್ಬೋದು. ಅವ್ರಿಗೆ ಇಷ್ಟು ಕಿಲೋಮೀಟರ್ ಅಂತ ಇರುತ್ತೆ, ಗುಣಮಟ್ಟ ಇರಬೇಕು.
ಗುಣಮಟ್ಟ ಬೇಕು.
ಚೆಕ್ ಮಾಡ್ತಾರೆ ನಮ್ಮಲ್ಲಿ.
ಅದು ಚೆಕ್ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಇವನ್ ರೈತರು ಸಹ ನೋಡ್ಬಿಟ್ಟು ಅದನ್ನ ಪರಿಶೀಲನೆ ಮಾಡಿದಾಗ ತಗೋಬೇಕಾದ್ರೆ ಚೆನ್ನಾಗಿಲ್ಲ ಅಂದ್ರೆ ರಿಜೆಕ್ಟ್ ಮಾಡಿದ್ರೆ ಅದನ್ನ ಇಮಿಡಿಯೇಟ್ ಆಗಿ ನಾವು ಅದನ್ನ ಆ ಲೋಡ್ನೇ ಈಗಾಗಲೇ ಮಧುಗಿರಿ ತಾಲೂಕಲ್ಲಿ,
ನೋಡ್ತೀವಿ ಈಗ ನಾವು ಈ ಒಳ್ಳೆ ಅಕ್ಕಿ ನಾವೇ ಟೇಸ್ಟ್ ಮಾಡ್ತೀವಿ, ಅದೇ ರೀತಿ ಪ್ರಾಣಿಗಳು ಸಹ ಒಳ್ಳೇದೇ ಕೊಡಬೇಕಂತ.
ಹಾ ಅಷ್ಟೇ, ಮಧುಗಿರಿ ತಾಲೂಕಲ್ಲಿ 5 ಲೋಡು ವಾಪಸ್ ಕಳಿಸಿದೀವಿ ಕ್ವಾಲಿಟಿ ಇಲ್ಲ ಅಂತ.
ಆ ರೀತಿ ಏನಿಲ್ಲ, ತಗೊಳ್ಳೇಬೇಕಂತ ಕಂಡೀಷನ್ ಇಲ್ಲ.
ನಾವು ಅದನ್ನ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ.
You are checking.
ನಮ್ಗೇನಿದ್ರು ಜಾನುವಾರುಗಳ ಆರೋಗ್ಯ ಮುಖ್ಯ ಮತ್ತು ರೈತರ ಒಂದು ಜಾನುವಾರುಗಳ ಆರೋಗ್ಯ.
Thank you.
Thank you. Thank you.